ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ನಾನು Siri. Welcome back to my channel. ಇವತ್ತು ಡೈಲಿ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಹೇಳಿದ್ನಲ್ಲ ಇನ್ಮೇಲೆ ಡೈಲಿ ವ್ಲಾಗ್ ಹಾಕ್ತೀನಿ ಅಂತ, ಆದಷ್ಟು ಟ್ರೈ ಮಾಡ್ತಿದ್ದೀನಿ. ತುಂಬಾ ಕಷ್ಟ ಆಗುತ್ತೆ ಆ್ಯಕ್ಚುಲಿ ಡೈಲಿ ವ್ಲಾಗ್ ಹಾಕೋದು, ಅಂದರೆ ವಿಡಿಯೋ ಮಾಡ್ಕೊಳ್ಳೋದು, ಎಡಿಟ್ ಮಾಡೋದು ತುಂಬಾ ಕೆಲಸ ಆಗುತ್ತೆ. ಆದರೂ ಟ್ರೈ ಮಾಡ್ತಿದ್ದೀನಿ. ಬನ್ನಿ, ಇವತ್ತಿನ ದಿನ ನನ್ನ ದಿನ ಹೇಗಿತ್ತು ಅಂತ ನೋಡೋಣ. ಬೆಳಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಇವಾಗ ರಂಗೋಲಿ ಹಾಕ್ತಿದ್ದೀನಿ. ಇವತ್ತು ಬೆಳಗ್ಗೆ ಆರು ಗಂಟೆಗೆ ಎದ್ದಿದ್ದೆ ನಾನು. ಎದ್ಬಿಟ್ಟು ಎಲ್ಲ ಕೆಲಸ ಮಾಡ್ಕೊಳ್ಳೋಷ್ಟಿಗೆ ಸೆವೆನ್ ಆಗಿತ್ತು. ಇವಾಗ ಸೆವೆನ್ನಿಗೆ ರಂಗೋಲಿ ಹಾಕ್ತಿದ್ದೀನಿ. ಬೆಳಿಗ್ಗೆ ಪೂಜೆ ನಮ್ಮ ಅತ್ತೆನೇ ಮಾಡಿರ್ತಾರೆ, ಹಾಗಾಗಿ ನನಗೇನು ಪೂಜೆ ಇರೋಂಗಿಲ್ಲ, ಜಸ್ಟ್ ನಮಸ್ಕಾರ ಮಾಡ್ಕೊತೀನಿ ಅಷ್ಟೇ. ಒಂದೊಂದು ದಿನ ನಾನು ಮಾಡಿರ್ತೀನಿ, ಒಂದೊಂದು ದಿನ ಆಲ್ಮೋಸ್ಟ್ ಅವರೇ ಮಾಡ್ತಾರೆ. ಯಾವಾಗಾದರೂ ಅವ್ರಿಗೆ ಹುಷಾರ ಇಲ್ದಾಗ ನಾನು ಮಾಡಿರ್ತೀನಿ. ಶುಕ್ರವಾರ ಒಂದಿನ ನಾನು ಮಾಡ್ಕೊತೀನಿ ಪೂಜೆನ. ಇವಾಗ ನೆಕ್ಸ್ಟು ಅಡುಗೆ ಸ್ಟಾರ್ಟ್ ಮಾಡ್ಕೋಬೇಕು. ಇವತ್ತು ಸ್ಕೂಲ್ ಬೇರೆ ಇದೆ ನನ್ನ ಮಗಂದು. ಎಂಟುವರೆಗೆಲ್ಲ ಎಲ್ಲ ರೆಡಿ ಮಾಡಬೇಕು, ಅಂದರೆ ಡಬ್ಬಿಗೆ ಹಾಕಿ ಕಳಿಸ್ಬೇಕು. ಬೆಳಗ್ಗೆ ಏನು ಮಾಡಲಿ ಅಂತ ಕೇಳಿದಾಗ ಅವನು ಮಂಡಾಳು ಒಗ್ಗರಣೆ ಅಂತಂದಿದ್ದ. ಹಾಗಾಗಿ ಮಂಡಾಳು ಒಗ್ಗರಣೆ ಅವನಿಗೆ ಮಾಡಿ ಕಳಿಸಿದ್ದೆ. ಅದನ್ನೇನು ವಿಡಿಯೋ ಮಾಡ್ಕೊಂಡಿರಲಿಲ್ಲ. ಅವ್ನು ಸ್ಕೂಲಿಗೆ ಹೋದ್ಮೇಲೆ ನಮಗೆ ಚಪಾತಿ ಮತ್ತು ಪನ್ನೀರ್ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೆ. ಹಾಗಾಗಿ ಇಲ್ಲಿ ಎಲ್ಲ ಈರುಳ್ಳಿ ಎಲ್ಲ ಹೆಚ್ಕೊತಿದ್ದೀನಿ. ಮೊದಲೆರಡು ಈರುಳ್ಳಿ ತೊಗೊಂಡು ಹೆಚ್ಕೊಂಡಿದ್ದೆ ಉದ್ದಾಗಿ. ಈಗ ಒಂದು ಈರುಳ್ಳಿ ತೊಗೊಂಡು ಅದನ್ನು ಸ್ವಲ್ಪ ದಪ್ಪ ದಪ್ಪ ಹೆಚ್ಕೊಂಡು ಮಿಕ್ಸಿ ಹಾಕ್ಕೊತಿದ್ದೀನಿ. ಮಿಕ್ಸಿ ಹಾಕ್ಕೊಳ್ಳೋದ್ರಲ್ಲಿ ಸ್ವಲ್ಪ ಹುಣಸೆ ಹುಳಿನೂ ಹಿಂಡ್ಕೊತಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಬೆಳ್ಳುಳ್ಳಿ, ಜೀರಿಗೆ ಮತ್ತು ಕರಿಬೇವನ್ನ ಹಾಕ್ಕೊತಿದ್ದೀನಿ. ಹಾಗೆ ಸ್ವಲ್ಪ ಖಾರದ ಪುಡಿನೂ ಸೇರಿಸ್ಕೊಂಡು ಮಿಕ್ಸಿ ಹಾಕ್ಕೊತಿದ್ದೀನಿ. ಇವಾಗ ಪನ್ನೀರ್ನ ಫ್ರಿಜ್ಜಿಂದ ತೆಗೆದಿಟ್ಟಿದ್ದೆ ಸ್ವಲ್ಪ ಹೊತ್ತು, ತುಂಬ ಗಟ್ಟಿಯಾಗಿ ಬಿಟ್ಟಿತ್ತದು. ಸ್ವಲ್ಪ ಹೊತ್ತು ಆದ ನಂತರ ಇವಾಗ ಕಟ್ ಮಾಡ್ಕೊತಿದ್ದೀನಿ. ಇವತ್ತು ಪನ್ನೀರ್ನ ನಾನು ಗ್ರೇವಿ ಥರ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ ಪಲ್ಯನ. ಹಾಗಾಗಿ ಸ್ವಲ್ಪನೇ ಸ್ವಲ್ಪ ತಗೊಳ್ತಿದ್ದೀನಿ. ಒಂದು ವೇಳೆ ನಾವು ಜಸ್ಟ್ ಪನ್ನೀರ್ ಫ್ರೈ ಅಥವಾ ಪನ್ನೀರ್ ರೋಸ್ಟ್ ಥರ ಮಾಡಿಕೊಂಡ್ರೆ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ನಾನು ಗ್ರೇವಿ ಥರ ಮಾಡ್ಕೊಳ್ಳೋದ್ರಿಂದ ಸ್ವಲ್ಪನೇ ತೊಗೊಂಡು ಅದನ್ನು ಸಣ್ಣ ಸಣ್ಣ ಪೀಸಾಗಿ ಕಟ್ ಮಾಡ್ಕೊತಿದ್ದೀನಿ ಇವಾಗ.
ನನಗೆ ಪನೀರ್ ಕಟ್ ಮಾಡೋದಂದರೆ ತುಂಬಾ ಇಷ್ಟ. ಅದೊಂಥರ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ ಮಾಡುವಾಗ, ಅದೇಂತಾರೆ ಏನೋ ಚೆನ್ನಾಗಿ ಅನಿಸುತ್ತೆ. ಯಾರಿಗೆಲ್ಲ ಪನೀರ್ ಅಥವಾ ಕೇಕ್ ಕಟ್ ಮಾಡೋದಾಗಲಿ, ಈ ಥರ ಬರ್ಫಿ ಏನಾದರೂ ಮಾಡಿರ್ತೀವಲ್ಲ ಅದನ್ನು ಕಟ್ ಮಾಡೋದಾಗಲಿ ಯಾರಿಗೆಲ್ಲ ಇಷ್ಟ ಅಂತ ಕಮೆಂಟ್ ಹಾಕಿ. ನನಗಂತೂ ಈ ಥರ ಮಾಡಿದಾಗೆಲ್ಲ ಕಟ್ ಮಾಡೋಕ್ಕೆ ತುಂಬಾ ಇಷ್ಟ ಆಗುತ್ತೆ. ಇವಾಗ ಅವನ್ನ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಿದ್ದೀನಿ. ಅದನ್ನು ನಾನು ಮ್ಯಾರಿನೇಟ್ ಏನು ಮಾಡೋಕ್ಕೆ ಹೋಗಿಲ್ಲ, ಹಾಗೆ ಡೈರೆಕ್ಟಾಗಿಯೇ ಎಣ್ಣೆಲಿ ಫ್ರೈ ಮಾಡ್ಕೊತಿದ್ದೀನಿ. ಅದನ್ನು ಲೋ ಫ್ಲೇಮಲ್ಲಿ ಫ್ರೈ ಮಾಡೋಕೆ ಇಟ್ಕೊಂಡು ಈ ಕಡೆ ಅದಕ್ಕೆ ಒಗ್ಗರಣೆಗೆ ಏನೇನು ಬೇಕೋ ಅದನ್ನೆಲ್ಲ ಹಾಕ್ಕೊತಿದ್ದೀನಿ. ಎಣ್ಣೆ, ಸಾಸಿವೆ, ಜೀರಿಗೆ ಹಾಗೆ ಕರಿಬೇವು ಹಾಕ್ಕೊಂಡು ಇವಾಗ ಈರುಳ್ಳಿ ಹಾಕ್ಕೊಂಡು ಫ್ರೈ ಮಾಡ್ಕೊತಿದ್ದೀನಿ. ಸ್ವಲ್ಪ ಅರಿಶಿಣ ಪುಡಿ, ಸ್ವಲ್ಪ ಉಪ್ಪು, ಅಂದರೆ ಈರುಳ್ಳಿ ಬೇಯಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಿದ್ದೀನಿ. ಹಾಗೆ ಈ ಕಡೆನೂ ಸ್ವಲ್ಪ ಹಂಗೆ ಕೈ ಆಡಿಸ್ಕೊಂಡು ಇವನ್ನ ಸ್ವಲ್ಪ ಕೆಂಪಾಗೋವರೆಗೂ ಫ್ರೈ ಮಾಡ್ಕೊತಿದ್ದೀನಿ. ಆಗಿದೆ ಇವಾಗಿದು, ಇದನ್ನು ತೆಗ್ ತೆಗಿತಾ ಇದ್ದೀನಿ. ಈರುಳ್ಳಿ ಸ್ವಲ್ಪ ಫ್ರೈ ಆದಮೇಲೆ ನಾವು ಮೊದಲು ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ ಮಸಾಲಾನ, ಅದನ್ನ ಇವಾಗ ಇದರಲ್ಲಿ ಹಾಕ್ಕೊತಿದ್ದೀನಿ. ಅದೇ ಜಾರಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಇನ್ನೂ ಸ್ವಲ್ಪ ನೀರು ಹಾಕ್ಕೊಂಡಿದ್ದೀನಿ. ಬೇಕು ಅಂತಂದರೆ ಸ್ವಲ್ಪ ಗರಂ ಮಸಾಲ ಹಾಕ್ಕೋಬೋದು. ನಾನು ಇಲ್ಲಿ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಗರಂ ಮಸಾಲ ಹಾಕ್ಕೊಂಡಿದ್ದೀನಿ. ಅದು ಹಾಕಿದ ಮೇಲೆ ಒಂದು ಫೈವ್ ಮಿನಿಟ್ಸ್ ಚೆನ್ನಾಗಿ ಕುದಿಸ್ಕೊಳ್ತಿದ್ದೀನಿ. ಇವಾಗ ಒಂದು ತ್ರೀ ಟೇಬಲ್ ಸ್ಪೂನ್ ಆಗೋಷ್ಟು ಕೆನೆ ಇರುತ್ತಲ್ವ, ಅದನ್ನು ಹಾಕ್ಕೊತಿದ್ದೀನಿ. ಅಂದರೆ ಇದು ಗಟ್ಟಿ ಕೆನೆ, ಫ್ರಿಜ್ಜಲ್ಲಿ ಇಟ್ಟಿದ್ದೀನಲ್ಲ ಅದಕ್ಕೆ ಹಂಗಾಗಿದೆ. ಅದನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಕೆನೆನ ಹಾಕಿದರೆ ಮಾತ್ರ ತುಂಬಾ ರುಚಿಯಾಗುತ್ತೆ ಪಲ್ಯ. ಒಂದ್ಸರಿ ಟ್ರೈ ಮಾಡಿ ನೋಡಿ ಎಲ್ರೂ. ಒಂದು ವೇಳೆ ನಿಮ್ಮ ಹತ್ರ ಕೆನೆ ಇರಲಿಲ್ಲ ಅಂತಂದರೆ ಗೋಡಂಬಿ ಇರುತ್ತಲ್ಲ, ಗೋಡಂಬಿನೂ ಸಹ ಮಿಕ್ಸಿಗೆ ಹಾಕ್ಕೊಂಡು ಅದು ಆ ಪೇಸ್ಟ್ ಸಹ ಹಾಕ್ಬೋದು. ಅದನ್ನು ಸೇಮ್ ಟೇಸ್ಟ್ ಕೊಡುತ್ತೆ, ತುಂಬಾ ರುಚಿಯಾಗುತ್ತೆ ಪಲ್ಯ. ಇವಾಗ ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇನ್ನೂ ಒಂದು ಫೈವ್ ಮಿನಿಟ್ಸ್ ಕುದಿಸ್ಕೊತಿದ್ದೀನಿ. ಅದು ಒಂದು ಫೈವ್ ಮಿನಿಟ್ಸ್ ಕುದ್ದಾದ ನಂತರ ಇವಾಗ ಪನ್ನೀರ್ ಹಾಕ್ಕೊತೀನಿ. ನಾ ಇವತ್ತು ಮಾಡಿರೋದ್ರಲ್ಲಿ ಏಲಕ್ಕಿ, ಲವಂಗ ಆ ಥರ ಮಸಾಲೆಗೆ ಯಾವುದೂ ಹಾಕಿಲ್ಲ. ಬರೀ ಈರುಳ್ಳಿ ಅದನ್ನು ಮಾತ್ರ ಯೂಸ್ ಮಾಡಿಕೊಂಡು, ಈವನ್ ನಾನು ಟೊಮೊಟೊ ಸಹ ಹಾಕಿಲ್ಲ. ಒಬ್ಬೊಬ್ಬರಿಗೆ ಮಸಾಲೆ ಐಟಮ್ಸ್ ಹಾಕಿದರೆ ಇಷ್ಟ ಆಗೋದಿಲ್ಲ, ಅಂಥವರು ಈ ಥರ ಮಾಡಿಕೊಂಡು ತಿನ್ಬೋದು. ನಿಜವಾಗ್ಲೂ ತುಂಬಾ ಟೇಸ್ಟ್ ಆಗಿತ್ತು. ಮನೆಯೆಲ್ಲ ಘಮ್ ಅಂತಿತ್ತು, ಅಷ್ಟು ಚೆನ್ನಾಗಾಗಿತ್ತು ಪಲ್ಯ. ಮಾಡೋದು ಸಹ ತುಂಬಾ ಈಸಿ ಅಲ್ವಾ? ಎಲ್ಲರೂ ಒಂದು ಸತಿ ಟ್ರೈ ಮಾಡಿ ಕಮೆಂಟ್ನಲ್ಲಿ ಹೇಗೆ ಬಂದಿತ್ತು ಅಂತ ತಿಳಿಸಿ.
ಪನ್ನೀರ್ನ ಹಾಕಿದ ಮೇಲೆ ನಾವು ಜಾಸ್ತಿ ಹೊತ್ತೇನು ಕುದಿಸೋದು ಬೇಕಾಗಲ್ಲ, ಅದನ್ನಾಗಲೇ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡಿದ್ದೀನಲ್ವ, ಹಾಗಾಗಿ ಒಂದು ಟೂ ಮಿನಿಟ್ಸ್ ಬಿಟ್ಟರೆ ಸಾಕು. ಈಗ ನೆಕ್ಸ್ಟ್ ಚಪಾತಿ ಮಾಡ್ಕೊತಿದ್ದೀನಿ. ಹಿಟ್ಟನ್ನು ಬೆಳಗ್ಗೆನೇ ನೆನೆ ಇಟ್ಟಿದ್ದೆ, ಅಂದರೆ ಚೆನ್ನಾಗಿ ನೆನ್ಕೊಂಡ್ರೆ ಚೆನ್ನಾಗಾಗುತ್ತಲ್ವ ಚಪಾತಿ, ಹಾಗಾಗಿ ಮೊದಲು ಹಿಟ್ಟನ್ನು ನೆನೆ ಇಟ್ಕೊಂಡು ಆಮೇಲೆ ಪಲ್ಯ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೆ. ಹಿಟ್ಟು ಸಹ ಚೆನ್ನಾಗಿ ನೆಂದಿತ್ತು. ಇವಾಗ ಚಪಾತಿ ಮಾಡ್ಕೊತಿದ್ದೀನಿ. ಚಪಾತಿ ಪನ್ನೀರ್ ಕಾಂಬಿನೇಷನ್ ಸೂಪರ್ ಆಗಿತ್ತು. ಈ ಥರ ಮಾಡಿಕೊಂಡ್ರೆ ಒಂದು ಚಪಾತಿ ಎಕ್ಸ್ಟ್ರಾನೇ ತಿನ್ಬೋದು, ಹಾಗಾಗಿತ್ತು ನಿಜವಾಗ್ಲೂ. ನಮಗೆ ಯಾವಾಗಲಾದ್ರೂ ಡೈಲಿ ಅಂದರೆ ತರಕಾರಿ ತಿಂದು ತಿಂದು ಬೋರ್ ಆದಾಗ ಈ ಥರ ಸ್ಪೆಷಲಾಗಿ ಮಾಡಿದಾಗ ಒಂದು ಎಕ್ಸ್ಟ್ರಾನೇ ತಿಂದಿರ್ತೀವಿ. ಎಲ್ಲರಿಗೂ ಅಷ್ಟು ಇಷ್ಟ ಆಗಿಬಿಟ್ಟಿರುತ್ತೆ ಮನೇಲಿ. ನೋಡಿದ್ರಲ್ಲ ಇವತ್ತಿನ ನನ್ನ ಮಾರ್ನಿಂಗ್ ರುಟೀನ್ ಹೇಗಿತ್ತು ಅಂತ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ನೆಕ್ಸ್ಟ್ ನನ್ನ ರುಟೀನ್ ಹೇಗಿರುತ್ತೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಹಾಗೆ ಎಲ್ಲರೂ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರಾ ಅಂತಲೂ ಅನ್ಕೊತೀನಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಹಾಗೆ ಲೈಕ್ ಶೇರ್ ಕಮೆಂಟ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಾನು ವಿಡಿಯೋ ಹಾಕಿದಾಗ ನಿಮ್ಗೆ ಇಮಿಡಿಯೇಟ್ ನೋಟಿಫಿಕೇಷನ್ ಬರುತ್ತೆ. ಹಾಗೆ ಎಲ್ಲರೂ ಹ್ಯಾಪಿಯಾಗಿ ನಿಮ್ಮ ಡೇನ ಎಂಜಾಯ್ ಮಾಡಿ. ಪ್ರತಿದಿನಾನೂ ಒಂದು new day or special day ಥರನೇ ಸ್ಟಾರ್ಟ್ ಮಾಡಿ, ಅಂದಾಗ ನೀವು ಹ್ಯಾಪಿಯಾಗಿರ್ತೀರಾ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, thank you.